ప్రభాస్ ఎలా చూడాలి అలా చూడండి మిచ్చి సిగ్నల్ వచ్చింది కదా మళ్ళీ ఉర్ర మా కూడా ఏడానికి కొనుక్కో నమ్మాలి అన్నట్టే ఉండదు అసలు అదే ಯಾವುದೋ ರೊಮ್ಯಾನ್ಸ್ ಇದನ್ನ ರೊಮ್ಯಾನ್ಸ್ ಇದಾರಾ ಮುಂದೆ ಆಸಕರು ಇದೇಗ ಅಷ್ಟೆ ಅಟೀ ಹೋಗೋದಣ್ಣ ಈ ಒಂದು ಕಿಸೌಟ್ ಅಂತೇ ರೊಮ್ಯಾನ್ಸ್ ಇರೋದಕ್ಕೆ ಈ ಒಂದು ಎಪಿಸೋಡ್ ಬಾರೀ ಶೋಯೋಕ್ಕೆ ಫಾರ್ಟಿ ಇರೋದಣ್ಣ ರೊಮ್ಯಾನ್ಸ್ ಇದೇಂಗೆ ಬಾರೀ ಶೋ ಬ್ಯಾಕ್ ಸೆಂಟರ್ಕ್ಕೆ 1000 ತರ ಇದೆ ಅದಾದಮೇಲೆ ಬಿಳಕ್ಕೆ ಬಂತು ಸ್ಟೋರಿ ಕಾದಾ ಮೆಂಟ್ಲಲ್ ಎಕ್ವೈಲ್ ಕೋಟರ್ ಬಿತ್ತಾ ಇದೆ ಕೋಟರ್ ಮುಂದೆ ತೆಂಗಲ್ಲ ಅನ್ಸಾತ ಈ 2000 ಕೋಟರ್ ಅಲ್ಲಿ ಆಗಿ ಇಷ್ಟಾ ಸ್ಟೋರಿ ಫಸ್ಟ್ ಹಾಫ್ ಬಾಂದ್ರೆ ಸೆಕೆಂಡ್ ಹಾಫ್ ಬಾಂದ್ರೆ ಫಸ್ಟ್ ಹಾಫ್ ಬಾಂದ್ರೆ ಸೆಕೆಂಡ್ ಹಾಫ್ ಬಾಂದ್ರೆ ಫಸ್ಟ್ ಹಾಫ್ ತಂದ್ರೆ ಸೆಕೆಂಡ್ ಹಾಫ್ ಜರಾ ಸ್ಲೋ ಉಂದಲ್ಲ ಉಲ್ಲಾಸ ಬಡ ಸಿನಿಮಾ ಸ್ಲೋ ಉಂದಿ ಜರಾ ಲ್ಯಾಗ್ ಉಂದಿ ಕಾಣಿ ಸ್ಟೋರಿ ಪರ ಮಾತ್ರ ನಾನು ಬಾಗ್ನಾ ಮತ್ತೆ ಡೈನೋಸರ್ ಡೈಲಾಗ್ ಎಂದು ಪೆಟ್ಲೇದು ಅವ್ರು ಡೈನೋಸರ್ ಡೈಲಾಗ್ ಎಂದು ಪೆಟ್ಲೇ ಸಿನಿಮಾ ಡೈನೋಸರ್ ಡೈಲಾಗ್ ಡಿಸೈನ್ ಡೈನೋಸರ್ ಡೈರೆಕ್ಟರ್ ಅಂತ ಇರ್ತಾ ಡೈನೋಸರ್ ಡೈರೆಕ್ಟರ್ ಅಂತ ಇರ್ತಾ ಮಲ್ಲಿ ಇಲ್ಲಿ ಫ್ರೆಂಡ್ಸ್ ಎಂದು ಕುಡಿಕೆ ಲಾಡಿ ಜಪ್ರೆ ಸಪ್ ಅದು ಸೆಕೆಂಡ್ ಹಾಫ್ ಲೇ ಅದು ಸೆಕೆಂಡ್ ಹಾಫ್ ಲೇ ಒಂದಟೇ ಪ್ರಶಾಂತ್ ನಿರ್ಗಾರು ಮಾ ಫ್ಯಾನ್ಸ್ ಅಂತ ಹೇಳಿ ಅಂದ್ರೆ ಒಂದಟೇ ಪ್ರಶಾಂತ್ ಪ್ಲೀಸ್ ಸಾರ್ ಅಂತ ಹೇಳಿ ಅಂದ್ರೆ ಒಂದಟೇ ಪ್ರಶಾಂತ್ ನಿರ್ಗಾರು ಮಾ ಫ್ಯಾನ್ಸ್ ಅಂತ ಹೇಳಿ ಅಂದ್ರೆ ಒಂದಟೇ ಪ್ರಶಾಂತ್ ಪ್ಲೀಸ್ ಸಾರ್ ಅಂತ ಹೇಳಿ ಅಂದ್ರೆ ಒಂದಟೇ ಪ್ರಶಾಂತ್ ನಿರ್ಗ పార్ట్ ఎప్పుడో అప్డేట్ చేయడం ఎందుకంటే సినిమాకి అప్పుడు అయిపోయింది రోల్ బాగుంది ఆయన రోడ్ బాగుంది కానీ ఇంకా పార్ట్ పాటలు బాగుంటుంది